ಶ್ರೀಲಂಕಾ ಸರಣಿ ಬಾಂಬ್ ಸ್ಫೋಟಕ್ಕೆ ಐದು ಮಂದಿ ಕನ್ನಡಿಗರು ಬಲಿಯಾಗಿದ್ದಾರೆ. ಮೃತ ಲಕ್ಷ್ಮೀನಾರಾಯಣ ನಿವಾಸಕ್ಕೆ veerappa moily ಭೇಟಿ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ veerappa moily ಮನೆಗೆ ಭೇಟಿ ಕೊಟ್ಟಿರುವಂತಹದ್ದು. ನೆಲಮಂಗಲ ತಾಲೂಕಿನ ಗೋವೇನಹಳ್ಳಿಯಲ್ಲಿರುವ ಲಕ್ಷ್ಮೀನಾರಾಯಣ ನಿವಾಸಕ್ಕೆ veerappa moily ಭೇಟಿ ಕೊಟ್ಟಿದ್ದಾರೆ. ಮೃತ ಲಕ್ಷ್ಮೀನಾರಾಯಣ ಕುಟುಂಬಸ್ಥರಿಗೆ veerappa moily ಸಾಂತ್ವನ ಹೇಳಿದ್ರು. ನೆಲಮಂಗಲದ ಏಳು ಮಂದಿ ಶ್ರೀಲಂಕಾಗೆ ತೆರಳಿದ್ರು. ಸುಷ್ಮಾ ಸ್ವರಾಜ್ ಅವರನ್ನ ಸಂಪರ್ಕ ಮಾಡಿದ್ದೇವೆ. ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸಿದ್ದ ಕಾರ್ಯಕರ್ತರು ಇವರು. ನೆಲಮಂಗಲ ಶಾಸಕ ಶ್ರೀನಿವಾಸ್ ಮೂರ್ತಿ ಸಂಜೆ ಶ್ರೀಲಂಕಾಕ್ಕೆ ತೆರಳುತ್ತಾ ಇದ್ದಾರೆ. ಇನ್ನು ನೆಲಮಂಗಲದಲ್ಲಿ ಸಂಸದ veerappa moily ಈ ರೀತಿ ಹೇಳಿದ್ದಾರೆ. ಎಸ್, ಉಗ್ರರು ನಡೆಸಿದ ನರಮೇಧದಿಂದ ನಲುಗಿರುವಂತಹ ಶ್ರೀಲಂಕಾದಲ್ಲಿ ಈಗ ಸೂತಕದ ಛಾಯೆ ಆವರಿಸಿದೆ ಅಂತಾನೆ ಹೇಳಬಹುದು. ಚರ್ಚ್, ಸ್ಟಾರ್ ಹೋಟೆಲ್ಗಳ ಮೇಲೆ ಉಗ್ರರು ಅಟ್ಟಹಾಸ ಮೆರೆದಿದ್ರು. ಶ್ರೀಲಂಕಾ ಸರಣಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಐದು ಮಂದಿ ಕನ್ನಡಿಗರು ಬಲಿಯಾಗಿದ್ದಾರೆ. ಮೃತ ಲಕ್ಷ್ಮೀನಾರಾಯಣ ನಿವಾಸಕ್ಕೆ ಇವತ್ತು veerappa moily ಭೇಟಿ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ veerappa moily ಭೇಟಿ ಕೊಟ್ಟಿದ್ದಾರೆ. ನೆಲಮಂಗಲ ತಾಲೂಕಿನ ಗೋವೇನಹಳ್ಳಿಯಲ್ಲಿರುವ ಲಕ್ಷ್ಮೀನಾರಾಯಣ ನಿವಾಸಕ್ಕೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ veerappa moily ಭೇಟಿ ಕೊಟ್ಟಿದ್ದಾರೆ. ಮೃತ ಲಕ್ಷ್ಮೀನಾರಾಯಣ ಕುಟುಂಬಸ್ಥರಿಗೆ veerappa moily ಸಾಂತ್ವನವನ್ನ ಹೇಳಿರುವಂತಹದ್ದು. ಇನ್ನು ನೆಲಮಂಗಲದ ಏಳು ಮಂದಿ ಜನ ಏನು ಶ್ರೀಲಂಕಾಕ್ಕೆ ತೆರಳಿದ್ರು. ಸುಷ್ಮಾ ಸ್ವರಾಜ್ ಅವರನ್ನ ಸಂಪರ್ಕ ಮಾಡಿದ್ದೇವೆ. ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸಿದ್ದ ಕಾರ್ಯಕರ್ತರು ಇವರು. ನೆಲಮಂಗಲದ ಶಾಸಕ ಶ್ರೀನಿವಾಸ್ ಮೂರ್ತಿ ಇವತ್ತು ಸಂಜೆ ಶ್ರೀಲಂಕಾಕ್ಕೆ ಹೋಗ್ತಾ ಇದ್ದಾರೆ. ನೆಲಮಂಗಲದಲ್ಲಿ ಸಂಸದ veerappa moily ಈ ರೀತಿ ಹೇಳಿದ್ದಾರೆ.
ಕೊಲಂಬೋದಲ್ಲಿ ಏನು ದುರ್ಘಟನೆ ನಡೆಯಿತು, ಉಗ್ರಗಾಮಿಗಳು ಅತ್ಯಂತ ಅಮಾನುಷವಾಗಿ ಅಮಾಯಕರನ್ನು ಇವತ್ತು ಬಲಿ ತೆಗೆದುಕೊಂಡಿದ್ದಾರೆ. ಅದು ಖಂಡನೀಯ ಮತ್ತು ಅಮಾನುಷವಾದಂಥ ಕೆಲಸ ಮಾತ್ರ ಅಲ್ಲದೆ ಇಂಥ ಒಂದು ಇದರಿಂದ ಯಾವುದೇ ಯಾರಿಗೂ ಕೀರ್ತಿ ಬರುವುದಿಲ್ಲ. ಇದಕ್ಕೆ ಉಗ್ರವಾದಂಥ ಕ್ರಮ ಶ್ರೀಲಂಕನ್ ಗೌ ಸರ್ಕಾರ ತಗೊಳ್ಬೇಕು ಅಂತೇಳಿ ಆಗ್ರಹಪಡಿಸುವ ಜೊತೆಯಲ್ಲಿ ನಮ್ಮ ಭಾರತ ಸರ್ಕಾರ ಕೂಡ ಈ ಬಗ್ಗೆ ಎಚ್ಚರದಿಂದ ಕೆಲಸ ಮಾಡೋದು ಒಳ್ಳೆಯದು. ಯಾಕಂದರೆ ಇದು ಇದನ್ನು ಅದು ಕೂಡ ಹತ್ತು ವರ್ಷದ ಅನಂತರ ಕೊಲಂಬೋದಲ್ಲಿ, ಅದು ಕೂಡ ಶ್ರೀಲಂಕಾದಲ್ಲಿ ಇಂಥ ಘಟನೆ ನಡೆದಿದೆ.
ಚಂದ್ರಶೇಖರ್ ಮಾತಾಡ್ತೀನಿ ಒಂದು ನಿಮಿಷ.
ಈಗ ಇದರಲ್ಲಿ ಅನೇಕ ಭಾರತೀಯರು ಕೂಡ ಮೃತ ಹೊಂದಿದ್ದಾರೆ. ನಮ್ಮ ಯಲಹಂಕ ಮತ್ತು ನೆಲಮಂಗಲದ ಕ್ಷೇತ್ರದ ಸುಮಾರು ಏಳು ಮಂದಿ ಒಂದು ಗುಂಪಿನಲ್ಲಿ ಅವರು ಹೋಗಿದ್ದರು.
ಅವ್ರದ್ದು ಕೂಡ ಈಗ ಅದರಲ್ಲಿ ನಾನು ಬೆಳಗ್ಗಿನಿಂದ ಸತತ ನಿರಂತರವಾಗಿ ವಿದೇಶಾಂಗ ಸಚಿವೆಯಾದಂಥ ಶ್ರೀಮತಿ ಸುಷ್ಮಾ ಸ್ವರಾಜ್ ಅವರ ಹತ್ರ ಮಾತಾಡಿದ್ದೇನೆ, ಸಂಪರ್ಕ ಬೆಳೆಸಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು, joint secretary, secretary, director general ಇಲ್ಲಿಯವರು ಮತ್ತು ಅಲ್ಲಿ ಮಿಷನ್, ಕೊಲಂಬೋ ಮಿಷನ್ನಲ್ಲಿ ಕೂಡ ನಾನು ಸಂಪರ್ಕ ಬೆಳೆಸಿದ್ದೇನೆ. ನಮ್ಮ ಯಲಹಂಕದ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ ಅವರು ಕೂಡ ಈಗ ಕೊಲಂಬೋದಲ್ಲಿದ್ದಾರೆ. ಅವ್ರ ಜೊತೆಯಲ್ಲಿ ಕೂಡ ಸತತ ಬೆಳಿಗ್ಗೆ ಮಾತಾಡಿದೆ, ಈಗಲೂ ಕೂಡ ಮಾತಾಡಿದೆ. ಅದಕ್ಕೆ ಸಹ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟರಾಜು. ಎಸ್ ವೆಂಕಟರಾಜು, ಶ್ರೀಲಂಕಾ ಸರಣಿ ಬಾಂಬ್ ಸ್ಫೋಟಕ್ಕೆ ಈಗ ಐದು ಮಂದಿ ಕನ್ನಡಿಗರು ಬಲಿಯಾಗಿದ್ದಾರೆ. ಏನಿದೆ ಅಪ್ಡೇಟ್ಸ್ ಅಂತ, ಸಾವಿನ ಸಂಖ್ಯೆ ಎಷ್ಟಕ್ಕೆ ಏರಿದೆ?
ನಮ್ರತ, ಈಗಾಗಲೇ ಏನು ಐದು ಮಂದಿ ಕನ್ನಡಿಗರು ಸಾವನ್ನಪ್ಪಿರುವ ಬಗ್ಗೆ ಖಚಿತಪಡಿಸಿರುವಂತದ್ದು. ಈ ಬಗ್ಗೆ ವಿದೇಶಾಂಗ ಇಲಾಖೆ ಕೂಡ ಮಾಹಿತಿ ಅವರು ಕೂಡ ಹೇಳ್ತಾ ಇರುವಂತೆ ಈಗ ಐದು ಮಂದಿ ಸಾವನ್ನಪ್ಪಿರುವುದು ಖಚಿತವಾಗಿದೆ. ಇನ್ನು ನೆಲಮಂಗಲ ಮೂಲದ ಲಕ್ಷ್ಮೀನಾರಾಯಣ ಹಾಗೂ ಶಿವಕುಮಾರ್ ಹಾಗೂ ಹನುಮಂತರಾಯಪ್ಪನವರು ನೆಲಮಂಗಲ ಭಾಗದಲ್ಲಿ ಪ್ರಭಾವಿ ಜೆಡಿಎಸ್ ಮುಖಂಡರುಗಳಾಗಿ ಗುರುತಿಸಿಕೊಂಡಿದ್ರು. ಜೊತೆಗೆ ಏನು ಕಾಂಗ್ರೆಸ್ನ ವರ್ಷದಲ್ಲಿರುವಂತಹ ಈ ಒಂದು ಕ್ಷೇತ್ರವನ್ನ ಜೆಡಿಎಸ್ ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ಕೂಡ ಏನು ಹನುಮಂತರಾಯಪ್ಪ ಈ ಲಕ್ಷ್ಮೀನಾರಾಯಣ ಜೊತೆಗೆ ಗೋವೇನಹಳ್ಳಿ ಶಿವಣ್ಣ ಎಂಬವರ ಪಾತ್ರ ಪ್ರಮುಖವಾಗಿತ್ತು ಅಂತ ಹೇಳಿ ಇತ್ತು ಅನ್ನೋದ್ರ ಬಗ್ಗೆ ಏನು ಇಲ್ಲಿನ ಕಾರ್ಯಕರ್ತರುಗಳು, ಜೆಡಿಎಸ್ ಮುಖಂಡರುಗಳು, ನಾಯಕರುಗಳು ಹೇಳ್ತಾ ಇರುವಂತದ್ದು. ಇನ್ನು ಈಗಷ್ಟೇ ಏನು ಲಕ್ಷ್ಮೀನಾರಾಯಣ ಅವರು ಸಾವನ್ನಪ್ಪಿರುವಂತ ಲಕ್ಷ್ಮೀನಾರಾಯಣ ಅವರ ಮನೆಗೆ ಏನು ಈಗ ಹಾಲಿ ದೊಡ್ಡಬಳ್ಳಾಪುರ ಕ್ಷೇತ್ರ ಶಾಸಕರಂತ ವೆಂಕಟರಮಣಯ್ಯ, ಇನ್ನು ಇಲ್ಲಿ ಸ್ಥಳೀಯ ಶಾಸಕ ನೆಲಮಂಗಲ ಜೆಡಿಎಸ್ ನ ಶಾಸಕರಾಗಿರುವಂತಹ ಶ್ರೀನಿವಾಸ ಮೂರ್ತಿ ಅವರು, ಹೀಗೆ ಪ್ರಮುಖ ಜೆಡಿಎಸ್ ನಾಯಕರುಗಳು, ಶಾಸಕರುಗಳು ಎಲ್ಲರೂ ಕೂಡ ಬಂದು ಅವರ ನಿವಾಸಕ್ಕೆ ಬಂದು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ, ನಾವು ಜೊತೆಗೆ ನಾವಿದ್ದೇವೆ, ಏನೂ ಆಗಿಲ್ಲ, ಇನ್ನ ಸಾವಿನ ನೋವಿನ ಬಗ್ಗೆ ವರದಿ ಆಗಿಲ್ಲ, ಹೀಗೆ ಒಂದಷ್ಟು ಸಾಂತ್ವನದ ಮಾತುಗಳನ್ನ ಹೇಳಿದ್ರು. ಜೊತೆಗೆ ಇನ್ನೇನು ಸಂಜೆ ಐದು ನಲವತ್ತೈದರ ಒಂದು ವಿಮಾನದಲ್ಲಿ ಶ್ರೀಲಂಕಾಗೆ ಸ್ವತಃ ನೆಲಮಂಗಲ ಶಾಸಕರಾಗಿರುವಂತಹ ಶ್ರೀನಿವಾಸ ಮೂರ್ತಿ ಜೊತೆಗೆ ಇಲ್ಲಿನ ಒಂದು ಇಬ್ರು ಮೂವರು ಕುಟುಂಬಸ್ಥರು ಎಲ್ಲ ಸೇರಿ ಒಟ್ಟಾರೆ ಒಂದು ಎಂಟರಿಂದ ಹತ್ತು ಮಂದಿ ಶ್ರೀಲಂಕಾ ತಲುಪುವವರಿದ್ದಾರೆ. ಅಲ್ಲಿಂದ ಏನು ಅಲ್ಲಿ ಅವರ ಮೃತದೇಹಗಳನ್ನು ಪತ್ತೆ ಹಚ್ಚುವ ಕಾರ್ಯನ ಕೂಡ ಮಾಡಲಿದ್ದಾರೆ. ನಮ್ರತಾ.
ಓಕೆ, ಧನ್ಯವಾದ ವೆಂಕಟರಾಜು ತಮ್ಮೆಲ್ಲ ಮಾಹಿತಿಗೆ.